ಸ್ನೇಹಿತರೆ, ಗೋಲ್ಡ್ ಸ್ಪಾರ್ಕಲ್ಸ್ ಅಂತ ಸ್ಟ್ಯಾಂಡರ್ಡ್ದು ಗೋಲ್ಡ್ ಸ್ಪಾರ್ಕಲ್ಸ್, ಸ್ಟ್ಯಾಂಡರ್ಡ್ ಸ್ಪಾರ್ಕಲ್ಸು ಒರಿಜಿನಲ್ ರೇಟ್ ಬಂದು ₹1350 ಹಾಕಿದ್ರು ಒಂದು ಬಾಕ್ಸ್ಗೆ. ಅದು ಒರಿಜಿನಲ್ ರೇಟ್ ಬಂದು ₹506 ಇದೆ. ನೋಡಿ, ತೆಗಿತಾ ಇದ್ದು ನೋಡಿ, ಸ್ಟಿಕ್ಕರಿಂಗ್ ಮಾಡಿದ್ದಾರೆ ಹೊಸೂರಲ್ಲಿ, ಜೂಜುವಾಡಿಯಲ್ಲಿ, ಹತ್ತಿ ಬೆಲೆಯಲ್ಲಿ, ಬಾಗ್ಲೂರೆಲ್ಲನೂ. ನೋಡಿ, ತೆಗಿತಾ ಇದ್ದೀನಿ ಸ್ಟಿಕ್ಕರಿಂಗು, ಸ್ಟಿಕ್ಕರಿಂಗ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ₹506 ಇದೆ. 506 ರೂಪಾಯಿನ 70% ನಾವು ಡಿಸ್ಕೌಂಟ್ ಮಾಡಿಕೊಟ್ವಿ ಅಂದರೆ ₹151 ಬೀಳುತ್ತೆ. ಅದೇ ಜೂಜ್ವಾಡಿಲಿ ₹1550 ಮೈನಸ್ 70% ಮಾಡಿದ್ರೆ ₹465 ತೊಗೊತಾ ಇದ್ದಾರೆ ಒಂದು ಬಾಕ್ಸ್ಗೆ. ಅಂದರೆ 465, ಒಂದು ಬಾಕ್ಸ್ 465 ತೊಗೊಂಡ್ರೆ ಇಂಟು 5 ಬಾಕ್ಸ್ಗೆ ₹2325 ತೊಗೊತಾ ಇದ್ದಾರೆ. ಜೂಜ್ವಾಡಿಲಿ, ಹತ್ತಿಬೆಲೆಯಲ್ಲಿ, ಹೊಸೂರಲ್ಲಿ, ಇನ್ನು ಎಲ್ಲ ತಮಿಳ್ನಾಡಿನ ಪಟಾಕಿ ಮಳಿಗೆಗಳಲ್ಲಿ, ಎಲ್ಲ ತಮಿಳ್ನಾಡು ಪಟಾಕಿ ಮಳಿಗೆಗಳಲ್ಲಿ ಈ ಥರ ಅವ್ಯವಹಾರ ನಡೀತಾ ಇದೆ. ಎಲ್ಲ ಜನ ಹೊಸೂರಿಗೆ ಹೊಸೂರಿಗೆ ಅಂತ ಹೋಗ್ತಾ ಇದ್ದಾರೆ. ಇದೆಲ್ಲ ಸ್ಟಿಕ್ಕರಿಂಗ್ ಮಾಡಿರೋದು ನೋಡಿ. ಬಾಕ್ಸ್ ಮೇಲೆ ಒರಿಜಿನಲ್ ರೇಟ್ ಬೇರೆ, ಡೂಪ್ಲಿಕೇಟ್ ರೇಟ್ ಬೇರೆ ಹಾಕಿದ್ದಾರೆ. ಸೇಮ್ ಅದೇ ಥರ ಆ್ಯಸ್ it is copy ಮಾಡಿದ್ದಾರೆ.
ನೀವು ಅಕ್ಕಪಕ್ಕದಲ್ಲಿ ನಿಮ್ಮ ಮನೆ ಹತ್ತಿರ ಇರೋಂಥ ಗ್ರೌಂಡ್ಗಳಿಗೆ ಹೋಗಿ ಅಲ್ಲಿ ತೊಗೊಳ್ಳಿ. ನಿಮಗೆ ನಮಗೂ ಬೆಂಗಳೂರಲ್ಲಿ ನಾವು ಸುಮಾರು ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ. ನಮಗೆ ಎಲ್ಲ ವ್ಯಾಪಾರ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ನೀವು ಅಂತ ನಾವು ಕೇಳ್ಕೊತೀವಿ.
ಏನೇ ನಮ್ಮಲ್ಲಿ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ತೊಗೊಂಡಂಥ ವಸ್ತುಗಳ ಮೇಲೆ ಏನೇ ಬಂದರೂ ನಮ್ಮ ಕರ್ನಾಟಕಕ್ಕೆ ಸೇರುತ್ತೆ ದುಡ್ಡು. ನೀವು ತಮಿಳ್ನಾಡು ತೊಗೊಂಡೋಗಿ ಹಾಕ್ತಾ ಇರೋದು ತಮಿಳ್ನಾಡಿಗೆ ಹೋಗುತ್ತೆ ದುಡ್ಡು. ಅದು ಒಂದು ಯೋಚನೆ ಮಾಡಿ. ಅಕ್ಕಪಕ್ಕದಲ್ಲಿ ನಿಮ್ಮ ಬೆಂಗಳೂರಲ್ಲಿ ಎಷ್ಟೇ ಸ್ಟಾಲ್ ಇದೆ, ಆ ಸ್ಟಾಲಲ್ಲಿ ಹೋಗಿ ನೋಡಿ, ಇದೇ ಪ್ರೈಸ್ ಸಿಗುತ್ತೆ. ಹೊಸೂರಲ್ಲಿರೋ ಪ್ರೈಸು ನಾವು ಯಾವತ್ತೂ ಮಾರಲ್ಲ, ಮಾರೋದು ಇಲ್ಲ. ಅದರಿಂದ ದಯವಿಟ್ಟು ವೀಕ್ಷಕರೇ ಎಚ್ಚೆತ್ಕೊಳ್ಳಿ. ನೀವು ನಮ್ಮ ಹಣ ಅಂತ ತೊಗೊಂಡೋಗಿ ಬೇರೆ ರಾಜ್ಯಕ್ಕೆ ಸುರಿತಾ ಇರೋದ್ರಿಂದ ತುಂಬ ಅನ್ಯಾಯ ಆಗ್ತಾ ಇದೆ. ನಾವು 4 ದಿನ ವ್ಯಾಪಾರ ಮಾಡ್ತೀವಿ. ಮಳೆ, ಚಳಿ, ಗಾಳಿ, ರಾತ್ರಿ 12 ಗಂಟೆ ಎಲ್ಲ ಮಾಡಿ ನಾವು ಅಲ್ಲಿ ಹೋಗಿ ತೊಗೊಂಬಂದು ಎಲ್ಲ ಮಾಡಿದ್ರು ನಮ್ಮಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಸ್ಟಾಲ್ಗಳು ಬರ್ತಾ ಇರುತ್ತೆ ಜನ ಕಡಿಮೆ ಆಗಿರೋದ್ರಿಂದ ಎಲ್ಲ ಹೊಸೂರಿಗೆ ಹೋಗಿ ಮೋಸ ಹೋಗ್ತಾ ಇರೋದ್ರಿಂದ ನೆಕ್ಸ್ಟ್ ಬರೋ ವರ್ಷ ಈ ಒಂದು ತಪ್ಪನ್ನು ಯಾರು ಮಾಡದೆ ನಮ್ಮಲ್ಲೇ ಬನ್ನಿ, ಇನ್ನೂ 10 ರೂಪಾಯಿ ಕಮ್ಮಿಯಾಗಿ ತೊಗೊಂಡು ಹೋಗಿ ಅಂತ ಹೇಳ್ತಾ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ಸಿರೂರು ಪಾರ್ಕ್ ಆಟದ ಮೈದಾನ, ಮಂತ್ರಿ ಮಾಲ್ ಎದುರುಗಡೆ ಇರುವಂಥ ಮೈದಾನ ಇದು. ದಯವಿಟ್ಟು ಬಂದು ಪಟಾಕಿ ತಗೋಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಇಲ್ಲಿ ಸಿರೂರು ಪಾರ್ಕು ಆಟದ ಮೈದಾನದಿಂದ ಮಾತಾಡ್ತಿರೋದು. ಏನಪ್ಪ ಅಂತಂದರೆ, ಇಲ್ಲಿ ಸ್ಟ್ಯಾಂಡರ್ಡ್ ಅಂತ ಅಂದ್ಬಿಟ್ಟು ಹೊಸೂರಿಗೆ ಎಲ್ಲರೂ ಹೋಗ್ತಾ ಇದ್ದಾರಲ್ಲ, ನೋಡಿ ಸ್ಟ್ಯಾಂಡರ್ಡಲ್ಲಿ ಎಂತೆಂಥ ಯಾವ ಯಾವ ರೀತಿ ಮೋಸ ಮಾಡ್ತಾರೆ ಅಂತ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇದೊಂದೇ ಐಟಮ್ ಅಂತಲ್ಲ, ಭಾಳಷ್ಟು ಐಟಮ್ಗಳು ಈ ಥರ ಮಾಡ್ತಾರೆ. ಬಟ್ ನಿಮಗೆ ಎಕ್ಸಾಂಪಲ್ಗೆ ಒಂದು ಎರಡು ತೋರಿಸ್ತಾ ಇದ್ದೀನಿ ನೋಡಿ. ಇದು this called as a tri colour fountain ಅಂತ ಇದೆ ನೋಡಿ. ಇದು ಬೆಲೆ ನೀವು ನೋಡ್ತಾ ಇರಿ ನೋಡಿ.
ಇದರ ಬೆಲೆ MRP, original MRP, standard ಕಂಪ್ನಿಯಿಂದ ಬರೋದು ಒರಿಜಿನಲ್ MRP 3000. ಹೊಸೂರಲ್ಲಿ ಇದಕ್ಕೆ ಒಂದು ಸ್ಟಿಕ್ಕರ್ ಮೆತ್ತಿ 9800 ರೂಪಾಯಿಗೆ ಮಾರ್ತಾ ಇದ್ದಾರೆ. 9800 ರೂಪಾಯಿಗೆ ಮಾರ್ತಾ ಇದ್ದಾರೆ.
ಇದನ್ನು ಡಿಸ್ಕೌಂಟ್ ಏನು ಕೊಡ್ತಾರೆ ಅಂತಂದರೆ, ಇದು 3000 ರೂಪಾಯಿಗೆ ನಾವು ಇಲ್ಲಿ 70% ಕೊಟ್ಟರೆ, 900 ರೂಪಾಯಿ ಕೊಟ್ಟರೆ ನಾವು ಇಲ್ಲಿ ಮಾರ್ತೀವಿ. ಇದೇ ಇವರು ಇಲ್ಲಿ 80% ಅಂತ ಕೊಟ್ಬಿಟ್ಟು ಇಲ್ಲಿ 2000 ರೂಪಾಯಿ ಮಾಡ್ತಾ ಇದ್ದಾರೆ. ಈ ಬಾಕ್ಸ್ನ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನೀವೇ ನೀವು ಇದರಲ್ಲಿ ಎಕ್ಸಾಂಪಲ್ ಹೇಳ್ತಿದ್ದೀರಿ. ಅದೊಂದೇ ಅಲ್ಲ ವೀಕ್ಷಕರೇ, ಇಲ್ಲೂ ನೋಡಿ ನೋಡಿ, this is the tricolour flower point, tricolour flower pot giant ಅಂತ ಹೇಳ್ತಾರೆ ಇದಕ್ಕೆ. ಇದು ಫ್ಲವರ್ ಪಾಟ್ ಜೈಂಟ್ ನೋಡಿ, ಎರಡು ಒಂದೇ ನೋಡಿ. ಇದ್ರ ರೇಟ್ ಏನು ಮಾಡಿದ್ದಾರೆ ನೋಡಿ. ನೋಡಿ, ಹೊಸೂರಲ್ಲಿ ಇರುವಂಥ ರೇಟು 8600 ರೂಪಾಯಿ ಹಾಕಿದ್ದಾರೆ. ಇದರಲ್ಲಿರುವಂಥ ರೇಟು ಪಕ್ಕ ಒರಿಜಿನಲ್ ರೇಟು 2649 ರೂಪಾಯಿ. ನೋಡಿ, ಇದರಲ್ಲಿ ನಾವು ಇಲ್ಲಿ 70% ಕೊಟ್ಟರು ಇಲ್ಲಿ ಎಷ್ಟು ಕಡಿಮೆ ಆಗುತ್ತೆ. ಹಾಂ, ನೋಡಿ, ಇಲ್ಲಿ ಇದಕ್ಕೆ ನಾವು 80% ಕೊಟ್ಟು ಹೋಗ್ತಾರೆ.
700 94, ಅದೇ ಹೊಸೂರ್ದು.
ನೋಡಿ, 8600 ರೂಪಾಯಿ.
2500ಕ್ಕೆ ಮಾರ್ತಾರೆ.
2580 ರೂಪಾಯಿಗೆ ಮಾರ್ತಾರೆ. ನೋಡಿ, ಎಷ್ಟು ಮೋಸ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಿಮಗೆ ನೋಡಿ.
ಇಲ್ಲ ಸ್ನೇಹಿತರೆ, ಯಾರ್ಯಾರು ಹೊಸೂರು, ಅತ್ತಿಬೆಲೆ, ಹೊಸೂರು, ಬಾಗ್ಲೂರು, ಜೂಜುವಾಡಿ ಯಾರ್ಯಾರು ಹೋಗ್ತಾರೆ, ಎಲ್ಲ ಬ್ಲೇಡ್ ಮಾಡಿಸ್ಕೊಂಡು, ಚೆನ್ನಾಗಿ ಬ್ಲೇಡ್ ಮಾಡಿಸ್ಕೊಂಡು ಸ್ನೇಹಿತರೆ ಕಾರಲ್ಲಿ ಹೋಗ್ತಾರೆ. ಕಾರ್ ಪೆಟ್ರೋಲು, ಸಮಯ, ಇಲ್ಲಿಂದ ಬೆಂಗಳೂರಿಂದ ಹೊಸೂರಿಗೆ ಹೋಗೋಕ್ಕೆ 4 ಗಂಟೆ ಕಾಲ, ಬರೋಕ್ಕೆ 4 ಗಂಟೆ ಕಾಲ, ಅವ್ರ ಊಟ ತಿಂಡಿ ವೆಚ್ಚ ಎಲ್ಲ ಭರಿಸಿ ಹೊಸೂರಿಗೆ ಹೋಗ್ತಾರಲ್ಲ ಇವರು. ನಾವಿಲ್ಲಿ ಕೊಡೋ ಐಟಮ್ಗೂ ಕೊಡೋ ರೇಟ್ಗೂ ಇನ್ನೂ ದುಂದು ವೆಚ್ಚವಾಗಿ ಖರ್ಚು ಮಾಡಿಕೊಂಡು, ದುಂದು ವೆಚ್ಚ ಕೊಟ್ಟು ಪಟಾಕಿಗಳು ತರ್ತಾ ಇದ್ದಾರೆ. ದಯವಿಟ್ಟು ವೀಕ್ಷಕರ ಮನವಿ, ದಯವಿಟ್ಟು ಮೋಸ ಹೋಗಬೇಡಿ. ಅತ್ತಿಬೆಲೆಗೆ ಹೋಗೋದಾಗಲಿ, ಹೊಸೂರ್ಗೆ ಹೋಗೋದಾಗಲಿ, ಜೂಜ್ವಾಡಿಗೆ ಹೋಗೋದಾಗಲಿ, ಬಾಗ್ಲೂರ್ಗೆ ಹೋಗೋದಾಗಲಿ, ನೀವು ತಮಿಳ್ನಾಡಲ್ಲಿ ಏನೇ ಮಾಡಿಕೊಂಡ್ರು ಶೇವಿಂಗ್ ಮಾಡ್ಕೊಂಡಂಗೆ, ಇಲ್ಲಾಂದರೆ ತಲೆ ಬೋಳಿಸ್ಕೊಂಡಂಗೆ, ಎಲ್ಲ ಶೇವ್, ತಿರುಪತಿ ತಿಮ್ಮಪ್ಪನ ಶೇವಿಂಗ್ ಆಗುತ್ತಲ್ಲ, ಆ ರೀತಿಯಲ್ಲಿ ಮೋಸ ಹೋಗ್ತಾ ಇದ್ದೀರಾ. ದಯವಿಟ್ಟು ಮೋಸ ಹೋಗಬೇಡಿ, ಮೋಸ ಹೋಗಬೇಡಿ, ಮೋಸ ಹೋಗಬೇಡಿ. ಎಲ್ಲ ವೀಕ್ಷಕರು ಮತ್ತೊಮ್ಮೆ ಮಗದೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.